Congress ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಆಯಿತು. ಈ 2 ವರ್ಷದಲ್ಲಿ ಅನೇಕ ಆರೋಪಗಳು, ಅನೇಕ ಹಗರಣಗಳ ಜೊತೆ ಜೊತೆಗೇನೆ ಈಗ ಮೇಜರ್ ಸರ್ಜರಿಗೆ ಸಿದ್ದು ಸಂಪುಟ ಮುಂದಾಗುತ್ತಾ? ಹಾಗಾದ್ರೆ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಕುರ್ಚಿ ಕದನವೂ ಈಗ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಕೈ ಸರ್ಕಾರಕ್ಕೆ 2 ವರ್ಷ, ಸಂಪುಟ ಸರ್ಜರಿಗೆ ಈಗ ಬಿಗಿ ಪಟ್ಟನ್ನ ಹಿಡ್ಕೊಂಡಿದ್ದಾರೆ ಆಕಾಂಕ್ಷಿಗಳು. ಸಚಿವ ಸ್ಥಾನಕ್ಕಾಗಿ ಆಕಾಂಕ್ಷಿಗಳಿಂದ ಈಗ ಸಾಕಷ್ಟು ಒತ್ತಡ ಹೆಚ್ಚಾಗ್ತಾ ಇದೆ. ಡಜನ್ ಗಟ್ಟಲೆ ಆಕಾಂಕ್ಷಿಗಳಿದ್ದಾರೆ. ಸಿಎಂ, ಡಿಸಿಎಂ ಮತ್ತು ಹೈಕಮಾಂಡ್ ಮೇಲೆ ಸಾಕಷ್ಟು ಒತ್ತಡಗಳು ಕೇಳಿ ಬರ್ತಾ ಇದ್ದಾವೆ. ಹಿರಿಯ ಶಾಸಕರು ಈಗ ದುಂಬಾಲ್ ಬೀಳ್ತಾ ಇದ್ದಾರೆ. ಸಿದ್ದು ಸಂಪುಟಕ್ಕೆ ಹಾಗಾದ್ರೆ ಮೇಜರ್ ಸರ್ಜರಿ ನಡೆಯುತ್ತಾ? ಈ ಮೇಜರ್ ಸರ್ಜರಿ ನಡೆದ್ರೆ ಯಾರು ಇನ್ ಆಗ್ತಾರೆ, ಯಾರು ಔಟ್ ಆಗ್ತಾರೆ? ತಮ್ಮ ತಮ್ಮ ಇಲಾಖೆಯನ್ನು ಸರಿಯಾಗಿ ನಿರ್ವಹಣೆ ಮಾಡದೇ ಇರುವಂತಹ ಸಚಿವರುಗಳಿಗೆ ಕೋಕ್ ಕೊಡುತ್ತಾ ಹಾಗಾದ್ರೆ ಹೈಕಮಾಂಡ್? ಕಾಂಗ್ರೆಸ್ನಲ್ಲಿ ದೊಡ್ಡ ಒಂದು ಟೆನ್ಷನ್ ಆಗ್ತಾ ಇರೋದು ಸಿದ್ದರಾಮಯ್ಯನವರಿಗೆ ಅಂದರೆ ಸರ್ಜರಿ ಸಂಪುಟ. ಸಂಪುಟಕ್ಕೆ ನಿಜಕ್ಕೂ ಸರ್ಜರಿ ಮಾಡೋದಾದ್ರೆ ಯಾವೆಲ್ಲ ಸಚಿವರಿಗೆ ಕೋಕ್ ಕೊಡ್ತಾರೆ, ಯಾವೆಲ್ಲ ಹಿರಿಯ ಶಾಸಕರಿಗೆ ಅವಕಾಶ ಸಿಗುತ್ತೆ ಅನ್ನುವಂತಹ ಚರ್ಚೆ ಬಹಳ ದಿನಗಳಿಂದ ನಡೀತಾ ಇದೆ. ಮೇ 20ನೇ ತಾರೀಕು ಸರ್ಕಾರಕ್ಕೆ 2 ವರ್ಷಗಳ ಸಂಭ್ರಮ, ಐತಿಹಾಸಿಕ ಗೆಲುವು ಕೊಟ್ಟಿದ್ರು ಈ ರಾಜ್ಯದ ಜನ. ಸಂಭ್ರಮಾಚರಣೆ ಮುಗಿತಾ ಇದ್ದಂತೆ ಕುರ್ಚಿ ಕದನ ಶುರುವಾಗುತ್ತೆ. ಕೈ ಹಿರಿಯ ಶಾಸಕರಿಂದ ಸಚಿವ ಸ್ಥಾನಕ್ಕೆ ಈಗ ಒತ್ತಾಯಗಳು ಕೇಳಿ ಬರ್ತಾ ಇದ್ದಾವೆ. ವಿವಿಧ ಸಮುದಾಯಗಳ ನಾಯಕರಿಂದಲೂ ಈಗ ಬೇಡಿಕೆಗಳು ಕೇಳಿ ಬರ್ತಾ ಇದ್ದಾವೆ. ಪ್ರಾದೇಶಿಕವಾರು, ಜಾತಿವಾರು ಲಾಬಿ ಪಾಲಿಟಿಕ್ಸ್ ಈಗ ನಡೀತಾ ಇದೆ. ಅನೇಕ ಶಾಸಕರು ನಮಗೊಂದು ಅವಕಾಶ ಕೊಡಿ ಅಂತ ಈಗ ಹೈಕಮಾಂಡ್ ಮಟ್ಟದಲ್ಲೂ ಈಗ ಚರ್ಚೆ ಆಗಿದೆ. ಯಾಕಂದರೆ ಮೇ 20ನೇ ತಾರೀಕು 2 ವರ್ಷ ಆಗುತ್ತೆ. 2 ವರ್ಷದಲ್ಲಿ ಸರ್ಕಾರ ಏನು ಸಾಧನೆ ಮಾಡಿದೆ, ಯಾವ ಒಂದಿಷ್ಟು ಅಭಿವೃದ್ಧಿಗಳಾಗಿದ್ದಾವೆ ಅನ್ನುವಂತಹ ಒಂದು ಪ್ರಶ್ನೆಯ ಜೊತೆಗೆ ಅನೇಕ ಶಾಸಕರು ಈಗ ಒಂದು ಸಚಿವ ಸ್ಥಾನದ ಆಕಾಂಕ್ಷಿಗಳಾಗಿದ್ದಾರೆ. ಇನ್ನೊಂದು ಕಡೆ ಹೈಕಮಾಂಡ್ ಕೂಡ ಈಗಾಗಲೇ ಒಂದು ರಿಪೋರ್ಟನ್ನು ತಗೊಂಡಿದೆ. ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟು, ಯಾವ್ಯಾವ ಇಲಾಖೆಯಲ್ಲಿ ಎಷ್ಟು ಕೆಲಸಗಳಾಗಿದ್ದಾವೆ, ಯಾರ ಶಾಸಕರ ಯಾರ ಸಚಿವರ ಕಾರ್ಯಕ್ಷಮತೆ ಏನು ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ನೋಡಿ, ಆ ದೃಶ್ಯಾವಳಿ ಕೂಡ ಗಮನಿಸ್ತಾ ಇದ್ದೀರಾ. ಸಚಿವ ಸ್ಥಾನದ ಆಕಾಂಕ್ಷಿಗಳು, ಹಿರಿಯ ಶಾಸಕರು ಅಶೋಕ್ ಪಟ್ಟಣ್ ಇದ್ದಾರೆ, ಏನೋ ಯಶವಂತ ರಾಯಗೌಡ ಇದ್ದಾರೆ, BR Patil ಇದ್ದಾರೆ, ಇಂದು TB Jayachandra. TB Jayachandra ಕೂಡ ಈ ಹಿಂದಿನ ಕಾಂಗ್ರೆಸ್ ಸರ್ಕಾರದಲ್ಲಿ ಕಾನೂನು ಮಂತ್ರಿಗಳಾಗಿದ್ದರು. ಸುಬ್ಬಾರೆಡ್ಡಿ ಇದ್ದಾರೆ, ಸಂಗಮೇಶ್ ಇದ್ದಾರೆ, ಸಾಕಷ್ಟು ಜನ ಸಚಿವಾಕಾಂಕ್ಷಿಗಳಿದ್ದಾರೆ. ಕೋನ್ ರೆಡ್ಡಿ, ಶಿವಲಿಂಗೇಗೌಡ, ಅಜಯ್ ಸಿಂಗ್. ಇನ್ನು ಶಿವಲಿಂಗೇಗೌಡ ಈ ಹಿಂದೆ ಜನತಾದಳದಲ್ಲಿದ್ದರು, ಅಲ್ಲಿಂದ ಈಗ ಕಾಂಗ್ರೆಸ್ಸಿಗೆ ಬಂದಿದ್ದಾರೆ. BK Hariprasad ಹಿಂದುಳಿದ ನಾಯಕನಾಗಿ ಗುರುತಿಸಿಕೊಂಡಿದ್ದಾರೆ. ಸಲೀಂ ಅಹಮದ್ ಇವರು ಕೂಡ ಈಗ ವಿಧಾನ ಪರಿಷತ್ ಸದಸ್ಯರು, ಜೊತೆಗೆ ಆ ಸಚಿವಾಕಾಂಕ್ಷಿಗಳಾಗಿದ್ದಾರೆ. ಅದ್ರ ಜೊತೆಗೆ ಸಾಕಷ್ಟು ಹಿರಿಯ ಶಾಸಕರುಗಳು ಕೂಡ ಅಸಮಾಧಾನಗಳನ್ನು ವ್ಯಕ್ತಪಡಿಸ್ತಾನೆ ಇದ್ದಾರೆ, ನಮಗೆ ಸಚಿವರುಗಳು ಸರಿಯಾಗಿ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ ಅಂತ. ಹಾಗಾಗಿ ವಿಧಾನ ಪರಿಷತ್ ಸದಸ್ಯರುಗಳು, ಶಾಸಕರುಗಳು ಈಗ ಸಾಕಷ್ಟು ದುಬ್ಬಾಲನ್ನು ಬೀಳ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಹನುಮಂತು ಕೊಡ್ತಾ ಹೋಗ್ತಾರೆ. ಹನುಮಂತು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಏನೋ ಆಯಿತು, ಆದರೆ ಸಚಿವ ಸಂಪುಟ ಸರ್ಜರಿನೇ ಈಗ ದೊಡ್ಡ ತಲೆನೋವಾಗಿ ಪರಿಣಮಿಸ್ತಾ ಇದೆ ಸಿದ್ದರಾಮಯ್ಯನವರಿಗೆ. ಈ ಸಚಿವ ಸಂಪುಟ ಸರ್ಜರಿ ಮಾಡೋದಾದ್ರೆ ಯಾರು ಇನ್ನಾಗ್ತಾರೆ, ಯಾರು ಔಟ್ ಆಗ್ತಾರೆ ಅನ್ನುವಂಥದ್ದು ಒಂದು ದೊಡ್ಡ ಪ್ರಶ್ನೆ. ಜೊತೆಗೆ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ, ಯಾರಿಗೆ ಸಿಗಬಹುದು ಎಲ್ಲಾದರೂ ಸಂಪುಟ ಸರ್ಜರಿ, ಸಂಪುಟಕ್ಕೆ ಮೇಜರ್ ಸರ್ಜರಿ ಆದರೆ ಯಾವ ಸಚಿವರಿಗೆ ಕೋಕ್ ಕೊಡ್ಬೋದು ಅಂತ?
ಸಚಿನ್, ಸಚಿವ ಸಂಪುಟದನ್ನು ಸೇರಲಿಕ್ಕೆ ಕಾಂಗ್ರೆಸ್ನಲ್ಲಿ ಅನೇಕ ಜನ ಆಕಾಂಕ್ಷಿಗಳು ತಮ್ಮದೇ ಆದಂತಹ ಲಾಬಿಯನ್ನು ಕಳೆದ ಒಂದು ವರ್ಷದ ಹಿಂದನೇ ಪ್ರಾರಂಭ ಮಾಡಿದ್ದಾರೆ. ಅವರವರ ರಾಜಕೀಯ ಗಾಡ್ ಫಾದರ್ಗಳನ್ನು ಬೆನ್ನು ಬೀಳುವಂಥದ್ದಾಗಿರ್ಬೋದು, ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಮನವೊಲಿಕೆ ಮಾಡುವಂಥ ಪ್ರಯತ್ನಗಳಾಗಿರ್ಬೋದು, ಎಲ್ಲ ಪ್ರಯತ್ನಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ಸ್ವತಃ CM Siddaramaiah, DCM DK Shivakumar ಅವರ ನಡುವಿನ ಏನು ಒಂದಷ್ಟು ಭಿನ್ನ ನಿಲುವುಗಳೇನಿತ್ತು, ಆ ಭಿನ್ನ ನಿಲುವುಗಳಿನ ಆಚೆಗೆ ಒಂದಷ್ಟು ಪ್ರಯತ್ನಗಳು ಕೂಡ ನಡೆದಾಗಲೂ ಕೂಡ ಒಮ್ಮೆ ಸಚಿವ ಸಂಪುಟಕ್ಕೆ ಪುನರ್ರಚನೆ ಮಾಡಲಿಕ್ಕೆ ಸಿಎಂ ಸಿದ್ದರಾಮಯ್ಯ ಒಪ್ಪಿದ್ರೆ ಇನ್ನೊಮ್ಮೆ DCM DK Shivakumar ಒಪ್ತಿರಲಿಲ್ಲ. DCM DK Shivakumar ಅವರು ಒಪ್ಪಲಿಲ್ಲ ಅಂತ ಒಪ್ಪದಂಥ ಸಂದರ್ಭದಲ್ಲಿ ಸಿಎಂ ಒಪ್ತಾ ಇರಲಿಲ್ಲ ಅನ್ನೋಂಥ ಒಂದಷ್ಟು ಪ್ರಯತ್ನಗಳಿತ್ತು. ಅಂತಿಮವಾಗಿ ಹೈಕಮಾಂಡ್ ಬಹಳ ಸ್ಪಷ್ಟವಾಗಿ ಹೇಳಿತ್ತು, ಕಳೆದ ಫೆಬ್ರವರಿ ತಿಂಗಳಲ್ಲಿ ಇಲ್ಲಿ ರಾಜ್ಯ ಎಲ್ಲ ಸಚಿವರ ಸಭೆಯನ್ನು ನಡೆಸುವಂಥ ಸಂದರ್ಭದಲ್ಲಿ ಕಾರ್ಯವೈಖರಿಯನ್ನು ಬದಲಾಯಿಸಿಕೊಳ್ಳಿಲ್ಲ ಅಂತಂದು ಹೇಳಿದ್ರೆ ನಿಮ್ಮ ಸ್ಥಾನಕ್ಕೆ ಕೋಕ್ ಕೊಡುವಂಥದ್ದು 100ಕ್ಕೆ 100ರಷ್ಟು ಸತ್ಯ ಅನ್ನುವಂಥ ಖಡಕ್ ಸಂದೇಶವನ್ನು ಹೈಕಮಾಂಡ್ ನಾಯಕರು ಕೊಟ್ಟು ಹೋಗಿದ್ರು. ಸ್ವತಃ AICC general secretary ಆಗಿರುವಂತಹ KC Venugopal ಹಾಗೂ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಅವರು ರಾಜ್ಯ ಸಚಿವರಿಗೆಲ್ಲರಿಗೂ ಕೂಡ ವಾರ್ನಿಂಗ್ ಅನ್ನು ಕೊಟ್ಟಿದ್ರು. ಅದಾದ ನಂತರದಲ್ಲಿ ತಮ್ಮ ಇಲಾಖಾವಾರು ಸಾಧನೆ ಏನು ಅನ್ನುವಂತಹ ಒಂದಷ್ಟು ವರದಿ ಮೌಲ್ಯಮಾಪನವನ್ನು ಎಲ್ಲವನ್ನೂ ಕೂಡ ಆಧರಿಸಿ ಈಗ ಸಚಿವ ಸಂಪುಟಕ್ಕೆ ಒಂದಷ್ಟು ಸರ್ಜರಿ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿದ್ದಾರೆ. ಏನು ಮೇ 20ಕ್ಕೆ ಸರ್ಕಾರ ರಚನೆಯಾಗಿ 2 ವರ್ಷ ಆಗುತ್ತೆ. ಹೊಸಪೇಟೆಯಲ್ಲಿ ಆಗುವಂತಹ ಏನು ಸಂಭ್ರಮಾಚರಣೆ ಏನಿದೆ, ಆ 2 ವರ್ಷದ ಸಂಭ್ರಮಾಚರಣೆಯ ಬಳಿಕ ಕಾಂಗ್ರೆಸ್ನಲ್ಲಿ ಒಂದಷ್ಟು ಕದನ ಶುರುವಾಗುತ್ತೆ, ಕುರ್ಚಿ ಕದನ ಶುರುವಾಗುತ್ತೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತಂದು ಹೇಳಿದ್ರೆ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ಪ್ರಮುಖವಾಗಿ ಹಿರಿಯ ಸಚಿವರು, 3 ಬಾರಿ 2 ಬಾರಿ ಗೆದ್ದಂಥ ಸಚಿವರು ಈ ಬಾರಿಯ ಸಚಿವ ಸ್ಥಾನದ ಆಕಾಂಕ್ಷಿಗಳಿದ್ದಾರೆ. ಯಾರೆಲ್ಲ ಒತ್ತಡಗಳು ಹಾಕಿದ್ರು ಅವರಿಗೆಲ್ಲರೂ ಕೂಡ 2 ವರ್ಷದ ಬಳಿಕ ನಿಮಗೆ ಸ್ಥಾನವನ್ನು ಕೊಡ್ತೀವಿ ಅನ್ನೋಂಥ ಭರವಸೆಗಳನ್ನು ಕೊಟ್ಟಿದ್ರು. ಹಾಗಾಗಿ ಅವರು ಕೂಡ ತುದಿಗಾಲಲ್ಲಿ ನಿಂತಿದ್ದಾರೆ. ಮತ್ತೊಂದು ಕಡೆಗೆ ಅನ್ಯ ಪಕ್ಷದಿಂದ ಕರೆತರುವಂಥ ಸಂದರ್ಭದಲ್ಲಿ ಸೌದಿ ಆಗಿರ್ಬೋದು, ಶಿವಲಿಂಗೇಗೌಡರಿಗಾಗಿರ್ಬೋದು, ಆ ಒಂದು ಸಂದರ್ಭದಲ್ಲೇ ನಮ್ಮನ್ನು ಸಚಿವ ಸ್ಥಾನ ಕೊಡ್ತೀವಿ ಅನ್ನೋಂಥ ಕಾರಣವನ್ನು ನೀಡಿದ್ರು, ಮತ್ತೆ ಹೇಳಿದ್ರು. ಆ ಕಾರಣಕ್ಕಾಗಿ ನಾವು ಪಾರ್ಟಿಗೆ ಬಂದಿದ್ದೀವಿ ಅನ್ನುವಂಥ ಸಂದೇಶವನ್ನು ಬಹಳ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಈ ಎಲ್ಲ ಅಳೆದು ತೂಗಿ ಲೆಕ್ಕಾಚಾರ ಹಾಕುವಂಥ ಸಂದರ್ಭದಲ್ಲಿ ಈಗ ಸಿಎಂ ಸಿದ್ದರಾಮಯ್ಯ ಮತ್ತು DCM DK Shivakumar ಅವರ ನಡುವೆ ಒಂದಷ್ಟು ಸಚಿವ ಸ್ಥಾನದ ಆಕಾಂಕ್ಷಿಗಳು ಒತ್ತಡ ಹಾಕ್ತಾ ಇದ್ದಾರೆ. ಅದು ಪ್ರಾದೇಶಿಕವಾರು ಆಗಿರ್ಬೋದು, ಜಾತಿವಾರು ಆಗಿರ್ಬೋದು, ಸಮುದಾಯದವಾರು ಅಂತ ಹಾಕುವಂಥ ಸಂದರ್ಭದಲ್ಲಿ ಯಾರನ್ನ ಒಳಗೆ ತೆಗೆದುಕೊಳ್ಬೇಕು, ಯಾರನ್ನ ತೆಗೆದುಕೊಳ್ಬಾರ್ದು ಅನ್ನುವಂಥ ಒಂದಷ್ಟು ಲೆಕ್ಕಾಚಾರದ ಮಾತುಕತೆ ಇದೆ. ಆದರೆ ಹೈಕಮಾಂಡ್ ಮಟ್ಟದಲ್ಲಿ ಕನಿಷ್ಠ 7ರಿಂದ 10 ಜನ ಸಚಿವ ಸ್ಥಾನವನ್ನು ಕಳೆದುಕೊಳ್ಳುವಂಥವರ ಲಿಸ್ಟ್ ಈಗೇನೋ ಹೈಕಮಾಂಡ್ ಮಟ್ಟದಲ್ಲಿದೆ. ಆದರೆ ಕೊನೆಯ ಹಂತದಲ್ಲಿ ಯಾವುದೇ ಬದಲಾವಣೆ ಆಗಬಹುದು. ಅದು ಕಾಂಗ್ರೆಸ್ನಲ್ಲಿ ನಿರೀಕ್ಷಿತ ಬೆಳವಣಿಗೆಗಳು ಕೂಡ ಇತ್ತೀಚೆಗೆ ಆಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಯಾರನ್ನ ಕೈ ಬಿಡ್ತಾರೆ, ಯಾರನ್ನ ಕೈ ಬಿಡೋದಿಲ್ಲ ಅನ್ನೋಂಥದ್ದು ಕೂಡ ಒಂದಷ್ಟು ಕಾದ್ ನೋಡ್ಬೇಕಾದ್ರೆ, ಆದ್ರೆ ಬಹಳ ಸ್ಪಷ್ಟವಾಗಿ ವಿಚಾರ ಏನಂತಂದು ಹೇಳಿದ್ರೆ, ಸರ್ಕಾರ ರಚನೆ ಆಗಿ ಈವರೆಗೂ ಕೂಡ ಸರ್ಕಾರದನ್ನ ಪ್ಲಸ್ ಮಾಡಲಿಕ್ಕೆ, ಸರ್ಕಾರದ ಇಮೇಜನ್ನು ಹೆಚ್ಚು ಮಾಡಲಿಕ್ಕೆ ಯಾರ ಕೊಡುಗೆ ಇರುವುದಿಲ್ವೋ ಅಂಥವ್ರನ್ನ ಕೈ ಬಿಡುವಂಥ ಎಲ್ಲ ಸಾಧ್ಯತೆಗಳಿದಾವೆ. ಆ ಒಂದು ಲಿಸ್ಟ್ನ ಪ್ರಕಾರವೂ ಕೂಡ ಈಗಾಗಲೇ ಎಲ್ಲ ವರದಿಯು ಕೂಡ ಹೈಕಮಾಂಡ್ ತೆಗೆದುಕೊಂಡಿದೆ. ಅಂತಿಮವಾಗಿ ಒಂದು ಸಚಿವ ಸ್ಥಾನವನ್ನು ಪಡೀಲಿಕ್ಕೆ ಒಂದಷ್ಟು ಜನ ಕಸರತ್ತನ್ನ ಮಾಡಿದ್ರೆ, ಮತ್ತೊಂದು ಕಡೆಗೆ ಆ ಸ್ಥಾನ ಇರುವಂಥ ಸ್ಥಾನವನ್ನು ಉಳಿಸ್ಕೊಳ್ಳೋಕ್ಕೂ ಕೂಡ ಕೆಲ ಸಚಿವರು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸಚಿನ್.
ಧನ್ಯವಾದ ಹನುಮಂತು ತಮ್ಮೆಲ್ಲ ಡೀಟೇಲ್ಸ್ಗಾಗಿ.